ಸುಮ್ಮನೆ ಏನೇನೋ ಒಂದು ಪ್ರೊಪಗಂಡ ಮಾಡ್ತಾ ಇದ್ದಾರೆ. ಮತ್ತೆ ಒನ್ಸ್ ಅಗೇನ್ ಇವತ್ತು ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಆರ್ ಅಶೋಕ್ ಅವರಿಗೆ ಇದ್ರ ಬಗ್ಗೆ ಕೇಳಕ್ ಹೋದಾಗ, ಮಂಜುನಾಥ ಸ್ವಾಮಿ ಏನ್ರಿ ತಪ್ಪು ಮಾಡಿದ್ದಾನೆ, ದೇವಸ್ಥಾನ ಏನ್ರಿ ತಪ್ಪು ಮಾಡಿದೆ, ಇದು ಮುಸಲ್ಮಾನರದು, ಕೇರಳದ್ದು. ಆರ್ ಅಶೋಕ್ 2012ರಲ್ಲಿ ಸೌಜನ್ಯಾಳ ಅತ್ಯಾಚಾರ ಕೊಲೆ ಆದಾಗ ಗೃಹ ಸಚಿವ ಆಗಿದ್ದು ಇದೇ ಆರ್ ಅಶೋಕ್ ಅವರು. ಆ ಸಂದರ್ಭದಲ್ಲಿ ತಕ್ಷಣನೇ ಬಂದರು ಇಲ್ಲಿ. ಮಹೇಶ್ ಶೆಟ್ಟರು ಅದ್ರ ಬಗ್ಗೆ ಮಾತಾಡ್ತಾರೆ ನಾಳೆ. ತಕ್ಷಣನೇ ಬಂದು ಈ ನಕಲಿ ದೇವಮಾನವನ ಮನೆಗೆ ಹೋಗಿ ಕಾಲಿಗೆ ಬಿದ್ದು ತಕ್ಷಣವೇ ಎಷ್ಟು ಪ್ರಕರಣವನ್ನ ಹಾಳು ಮಾಡಬೇಕು ಎಲ್ಲ ಹಾಳು ಮಾಡಿ ದಾರಿ ತಪ್ಪಿಸೋದಕ್ಕೆ ಆದೇಶ ಮಾಡಿ ಹೋಗಿದ್ದೆ ಇದೇ ಮೂರು ಕಾಸಿನ ಬೆಲೆ ಇಲ್ಲದಂತಹ ಮೂರು ಬಿಟ್ಟಂತಹ ಆರ್ ಅಶೋಕ್. ಆರ್ ಅಶೋಕ್ ಅರೆಸ್ಟ್ ಆಗೇ ಆಗಬೇಕು. ಯಾಕಂತ ಹೇಳಿದ್ರೆ ನಾನು SIT ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದರ ಎಲ್ಲಾ ಮೂಲಗಳನ್ನು ಹೊರಗಡೆ ತೆಗೀರಿ. ನೀವು ಎಲ್ಲಾ ಮೂಲಗಳನ್ನು ಕೂಡ ನೀವು ಹೊರಗಡೆ ತೆಗಿಬೇಕು. ಈ ಮೂರು ಬಿಟ್ಟಂತಹ ಆರ್ ಅಶೋಕ ಮೂರು ಕಾಸಿನ ಬೆಲೆ ಇಲ್ಲ, ಮೂರು ಬಿಲ್ಲೆ ಬೆಲೆ ಇಲ್ಲ. ಯಾಕೆ ಕಂಟಿನ್ಯೂಸ್ ಆಗಿ ಆರಿಸಿ ಬರ್ತಾರಂತ ಹೇಳಿದ್ರೆ ಬಂಗಾರದಂತಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರೆ ಅಲ್ಲಿ. ಮೇಲ್ಗಡೆ ವಾಜಪೇಯಿ ಅವ್ರದ್ದು, ಇಲ್ಲಿ ಅವ್ರದ್ದೇ ಫೋಟೋ ಇದೆ, ಅಟಲ್ಜಿ ಅವ್ರದ್ದು, ಮೋದಿಜಿ ಅವ್ರನ್ನ ನೋಡಿಕೊಂಡು ಸಾವಿರಾರು ಜನ ಕಾರ್ಯಕರ್ತರು ಕೆಲಸ ಮಾಡೋದಕ್ಕೆ ಆರಿಸಿ ಬರ್ತಾರೆ ಇವರು. ಆರಿಸಿ ಬಂದ ಮೇಲೆ ಅದೇ ಹಿಂದೂ ಕಾರ್ಯಕರ್ತರನ್ನ ಬಜರಂಗ ದಳದವ್ರ ಮೇಲೆ ನಾವು ಕ್ರಮ ಕೈಗೊಂಡು ಬಿಟ್ಟಿದ್ದೀನಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಎದೆ ಉಬ್ಬಿಸಿ ಮಾತಾಡುವಂತ ಇದೇ ಮೂರು ಬಿಟ್ಟಂತಹ ಆರ್ ಅಶೋಕ್. ಇವತ್ತು ಹಿಂದೂ ಮುಸ್ಲಿಂ ಮಾತಾಡ್ತೀರಿ ನೀವು. ಕೇರಳ ಬಗ್ಗೆ ಮಾತಾಡ್ತೀರಲ್ಲ, ಕೇರಳದಲ್ಲಿ ಹಿಂದೂ ಸಂಪ್ರದಾಯವನ್ನ ಪಾಲಿಸ್ತಕ್ಕಂತಹ ಕೋಟ್ಯಾಂತರ ಜನ ಭಕ್ತರಿದ್ದಾರೆ. ಆ ಭಕ್ತರು ಇಲ್ಲಿ ಕಾಣೆಯಾಗಿದ್ದಾರೆ, ಶವ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇಲ್ಲಿ ಇವನು ಪ್ರಸಾದ, ಇವನು ಲಂಚ ತಿಂದ್ರಿ, ಇವನು ಲಂಚ ತಿಂದು ಎದಕ್ ಗೊತ್ತಾ ನಾನು ಇವ್ರು ಯಾಕೆ ಮಾತಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಇವರೆಲ್ಲ ಬಂದು ಈಗ ಬಾಲ ಬೀಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಗೊತ್ತಿರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಹೇಳ್ಬಿಟ್ಟಿರ್ತಾನೆ ಇವ್ನು ನಕಲಿ ದೇವಮಾನವ, ನೋಡಿ ನೀವೇ ಅವಾಗ ಹೋಮ್ ಮಿನಿಸ್ಟರ್ ಇದ್ರಿ, ಇದು SIT ತನಿಖೆ ದೊಡ್ಡದಾಗ್ತಾ ಆಗ್ತಾ ಏನಾದರೂ ಆದ್ರೆ ನಾಳೆ ನೀವೇ ಸಿಕ್ಕಿಬೀಳ್ತೀರಿ, ಅದಕ್ಕೆ ಈಗಲೇ ದಾರಿ ತಪ್ಪಿಸಿಬಿಡಿ. ಇದು ಒಂದನೇ ಕಾರಣ. ಎರಡನೇ ಕಾರಣ ಏನಂತ ಹೇಳಿದ್ರೆ, ಈ ಮೀಟರ್ ಬಡ್ಡಿ ದಂಧೆ, ಅಭಿವೃದ್ಧಿ ಯೋಜನೆ, ಗ್ರಾಮಾಭಿವೃದ್ಧಿ ಯೋಜನೆ, ಅಸಲಿಯತ್ನಲ್ಲಿ ಮೀಟರ್ ಬಡ್ಡಿ ದಂಧೆ ಅದು. ಅದರಲ್ಲಿ ಇವರ ಬ್ಲ್ಯಾಕ್ ಮನಿಗಳು, ಈ ಅನೇಕ ರಾಜಕಾರಣಿಗಳ ಬ್ಲ್ಯಾಕ್ ಮನಿ ಕೂಡ ಇದೆ. ನಾನು ಮುಳುಗಿಬಿಟ್ರೆ ಹೋಯ್ತು, ನಿಮ್ಮ ದುಡ್ಡು ಕೂಡ ಮುಳುಗ್ಬಿಡ್ತು ಅಂತ ಹೇಳಿದ್ದಾರೆ. ಅದ್ರ ಸಲುವಾಗಿ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಉಳ್ಕೋಬೇಕಲ್ಲ ಅವರು.
ಅದರ ಸಲುವಾಗಿ ನಾಳೆ ಅದ್ರ ಬಗ್ಗೆ ಮಹೇಶ್ ಶೆಟ್ಟರು ಮಾತಾಡ್ತಾರೆ. ಹಿಂದೂ ಹಿಂದೂ ಅಂತ ಹೇಳ್ತಾರಲ್ಲ, ಅನೇಕ ಅಲ್ಲಿ ಕೆಳಗಡೆ ಸತ್ತು ಬಿದ್ದಂಥವ್ರು ಎಲ್ಲರೂ ಕೂಡ, ಭೂಮಿಯ ಕೆಳಗೆ ಅನಾಥವಾಗಿ ಇರೋರು ಎಲ್ಲರೂ ಕೂಡ ಹಿಂದೂಗಳೇ. ಮೂರು ಬಿಟ್ಟ ಆರ್ ಅಶೋಕ್ ಅವರೇ, ಗೊತ್ತಿರಲಿ ನಿಮಗೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.